ಹೆಸರುವಾಸಿಯಾದ ವ್ಯಕ್ತಿ ಯಾರು? Option A Narada, option B Karna, option C Surya, option D Kumbhakarna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಂಭಕರ್ಣ. ಜಗತ್ತಿನಲ್ಲೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂಚೆ ಚೀಟಿಯನ್ನು ಹೊಂದಿರುವ ಭಾರತೀಯ ಯಾರು? Option A Deve Gowda, option B Rahul Gandhi, option C Modi, option D Mahatma Gandhi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾತ್ಮ ಗಾಂಧಿ. ಭಾರತದ ವೈದ್ಯ ಪದ್ಧತಿ ಯಾವುದು? Option A homeopathy, option B allopathy, option C Unani, option D Ayurveda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಯುರ್ವೇದವು ಭಾರತೀಯ ವೈದ್ಯ ಪದ್ಧತಿಯಾಗಿದೆ. ಅತಿ ಹೆಚ್ಚು ಸಲ ಫುಟ್ಬಾಲ್ ವಿಶ್ವಕಪ್ ಜಯಿಸಿದ ದೇಶ ಯಾವುದು? Option A Russia, option B Bharat, option C America, option D Brazil. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೆಜಿಲ್. ಸುದೀಪ್ ನಿರ್ದೇಶಿಸಿ ನಟಿಸಿದ ಚಿತ್ರ ಯಾವುದು? ಆಪ್ಷನ್ ಎ ಮುಸ್ಸಂಜೆ ಮಾತು, option B Kichcha, option C Huccha, option D My Autograph. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೈ ಆಟೋಗ್ರಾಫ್. ಭಾರತೀಯ ಭಾಷೆಗಳೆಲ್ಲ ಯಾವ ಮೂಲದಿಂದ ಬಂದಿದೆ? Option A Sanskrit, option B Devanagari, option C Devalipi, option D Brahmi Lipi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಾಹ್ಮಿ ಲಿಪಿಯಿಂದ ಬಂದಿದೆ. ಅಂಬರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ನಕ್ಷತ್ರವನ್ನು, ಆಪ್ಷನ್ ಬಿ ಚಂದ್ರನನ್ನು, ಆಪ್ಷನ್ ಸಿ ಭೂಮಿಯನ್ನು, ಆಪ್ಷನ್ ಡಿ ಆಕಾಶವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಕಾಶ. ಹತ್ಯೆಗೀಡಾದ ಮೊದಲ ಭಾರತೀಯ ಮುಖ್ಯಮಂತ್ರಿ ಯಾರು? Option A Ananth Reddy, option B Zail Singh, option C Devilal, option D Beant Singh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಯಂತ್ ಸಿಂಗ್. ನೀರಿಗೆ ಏನನ್ನು ಹಾಕಿ ಸ್ನಾನ ಮಾಡಿದರೆ ಧನ ಪ್ರಾಪ್ತಿಯಾಗುತ್ತದೆ? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಮೊಸರು, ಆಪ್ಷನ್ ಸಿ ಸಕ್ಕರೆ, ಆಪ್ಷನ್ ಡಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು. ಮಾಲಾಶ್ರೀ ಅಭಿನಯಿಸಿದ ಮೊದಲ ಚಲನಚಿತ್ರ ಯಾವುದು? ಆಪ್ಷನ್ ಎ ಮಳೆ, option B Gajakesari, option C Ramachari, option D Nanjundi Kalyana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಂಜುಂಡಿ ಕಲ್ಯಾಣ. ಯಾವ ಜಿಲ್ಲೆಯು ಪೇಡಕ್ಕೆ ಪ್ರಸಿದ್ಧಿಯಾಗಿದೆ? Option A Mysuru, option B Hubballi, option C Mandya, option D Dharwad. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಧಾರವಾಡ. ಕಾಮನಬಿಲ್ಲಿನಲ್ಲಿ ಯಾವ ಬಣ್ಣ ಇಲ್ಲ? ಆಪ್ಷನ್ ಎ ಕೇಸರಿ ಬಣ್ಣ, ಆಪ್ಷನ್ ಬಿ ಹಳದಿ ಬಣ್ಣ, ಆಪ್ಷನ್ ಸಿ ಬಿಳಿ ಬಣ್ಣ, ಆಪ್ಷನ್ ಡಿ ಪಿಂಕ್ ಬಣ್ಣ.
ಸರಿಯಾದ ಉತ್ತರ ಆಪ್ಷನ್ ಡಿ ಪಿಂಕ್ ಬಣ್ಣ ಕಾಮನಬಿಲ್ಲಿನಲ್ಲಿ ಇಲ್ಲ. ಕಿತ್ತೂರು ರಾಣಿಯ ಬಂಟ ಯಾರು? Option A Netaji, option B Jayadeva, option C Sangolli Raghava, option D Sangolli Rayanna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಂಗೊಳ್ಳಿ ರಾಯಣ್ಣ. ಭೂಮಿಯು ಯಾರ ಸುತ್ತ ಸುತ್ತುತ್ತದೆ? Option A Shukra, option B Guru, option C Chandra, option D Surya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯ. ಯಾವ ಸೊಪ್ಪನ್ನು ತಿಂದರೆ ಬಿಪಿ ಸಮಸ್ಯೆ ಬರುವುದಿಲ್ಲ? ಆಪ್ಷನ್ ಎ ನುಗ್ಗೆ ಸೊಪ್ಪು, ಆಪ್ಷನ್ ಬಿ ಪಾಲಕ್ ಸೊಪ್ಪು, ಆಪ್ಷನ್ ಸಿ ಕರಿಬೇವು, ಆಪ್ಷನ್ ಡಿ ಕೊತ್ತಂಬರಿ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಕೊತ್ತಂಬರಿ ಸೊಪ್ಪನ್ನು ತಿಂದರೆ ಬಿಪಿ ಸಮಸ್ಯೆ ಬರುವುದಿಲ್ಲ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.